ಮೀನು ಕದ್ದಿರುವ ಆರೋಪ ಹೊರಿಸಿ ಪರಿಶಿಷ್ಟ ಜಾತಿ ಲಂಬಾಣಿ ಸಮುದಾಯಕ್ಕೆ ಸೇರಿದ ಮಹಿಳೆಯನ್ನ ಮರಕ್ಕೆ ಕಟ್ಟಿಹಾಕಿ ಥಳಿಸಿರುವ ಈ ಘಟನೆ ಪಾಕಿಸ್ತಾನದಲ್ಲೋ ಇರಾಕಿನಲ್ಲೋ ನಡೆದದ್ದಲ್ಲ, ಬದಲಿಗೆ ಕರ್ನಾಟಕದ ಬುದ್ಧಿವಂತರ ಜಿಲ್ಲೆ ಎಂದು ಕಿರೀಟ ಹೊತ್ತಿರುವ ಉಡುಪಿ ಜಿಲ್ಲೆಯಲ್ಲಿ ಮಲ್ಪೆಯಲ್ಲಿ ನಡೆದದ್ದು. ಸಂಪೂರ್ಣ ಮಾಹಿತಿಗಾಗಿ ಈ ವಿಡಿಯೋವನ್ನ ಪೂರ್ತಿ ನೋಡಿ ಹಾಗೂ ಶೇರ್ ಮಾಡಿ. ಇಂದು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದಿಂದ ಕಾನೂನು ಕ್ರಮ ಕೈಗೊಳ್ಳಲು ಕರ್ನಾಟಕದ ಬಂಜಾರ ಬ್ರಿಗೇಡ್ ಸಂಘಟನೆ ಶ್ರೀ ಮಹೇಶ್ ನಾಯ್ಕ್ ಹಾಗೂ ಹಲವು ಸಂಘಟನೆಗಳು ಮನವಿ ಸಲ್ಲಿಸಿದರು. ಕರ್ನಾಟಕ ಬಂಜಾರ ಸಂಸ್ಕೃತಿ ಹಾಗೂ ಭಾಷಾ ಅಕಾಡೆಮಿ ಅಧ್ಯಕ್ಷರು ಶ್ರೀ ಡಾಕ್ಟರ್ ಎಆರ್ ಗೋವಿಂದಸ್ವಾಮಿ, ಪರಿಸರವಾದಿ ಶ್ರೀ ಪರಮೇಶ್ವರ್ ನಾಯ್ಕ್ ಭಾಗವಹಿಸಿದ್ದರು. ಇಂತಹ ನೀಚ ಕೃತ್ಯ ಎಸಗಿದ ಯಾರೇ ಇರಲಿ, ಅವರ ಮೇಲೆ ಕಾನೂನಿನ ಅಡಿಯಲ್ಲಿ ಬಂಧಿಸಿ ಆರು ತಿಂಗಳು ಜೈಲಿನಲ್ಲಿ ಕೊಳೆಯಬೇಕು, ಮತ್ತೆ ಅವರನ್ನ ಜಿಲ್ಲೆಯಿಂದ ಗಡಿಪಾರು ಮಾಡಿ. ವರದಿ ಹನುಮಂತ ರಾಮನಾಯಕ್, ಚಿಕ್ಕನಾಯಕನಹಳ್ಳಿ. ಸದಾ ನಿಮ್ಮೊಂದಿಗೆ. ಸುದ್ದಿ ಜಾಹೀರಾತಿಗಾಗಿ ಈ ದೂರವಾಣಿ ವಿಳಾಸಕ್ಕೆ ಕರೆ ಮಾಡಿ: nine seven three nine five four seven six four seven ಹಾಗೂ double nine double zero five four seven six four seven.
ಎಲ್ಲೋ ಒಂದು ಮೀನ್ ಕದ್ದಿದ್ರು ಅನ್ನೋ ಕಾರಣಕ್ಕೆ ಇಡೀ ಊರಿನ ಜನ ಅವ್ರನ್ನ ಬೀದಿನಲ್ಲಿ ಕಟ್ಟಾಕಿ ಸಾರ್ವಜನಿಕವಾಗಿ ಥಳಿಸೋದು ಮತ್ತೆ ಅದನ್ನ ಜಾಲತಾಣಗಳೆಲ್ಲ ಹಾಕೋದಿದೆಯಲ್ಲ, ಅಮಾನವೀಯ ಮತ್ತು ಅದು ಮೃಗೀಯ ವರ್ತನೆ.
ಇವತ್ತು ನಾವು ಯಾವ ದೇಶದಲ್ಲಿದ್ದೇವೆ? ಭಾರತಾಂಬೆನೂ ಹೆಣ್ಣು, ಕರ್ನಾಟಕ ಭುವನೇಶ್ವರಿ ಹೆಣ್ಣು. ಒಂದು ಹೆಣ್ಣಿಗೆ ಕೊಡುವ ಗೌರವ ಕೊಟ್ಟಿದ್ದಾರೆ ಅಲ್ಲಿ ಇರೋ ಜನಾಂಗ.
ಉದ್ದೇಶಪೂರ್ವಕವಾಗಿ ಈ ಪ್ರಕರಣವನ್ನ ಮಾಡಿರೋದ್ರಿಂದ ಅವ್ರನ್ನ ಗಡೀಪಾರ್ ಮಾಡಬೇಕು.
ಮೀನನ್ನು ಕದ್ದಿದ್ದಾರೆ ಎಂದು ಆರೋಪದ ಮೇರೆಗೆ ಅವರಿಗೆ ಅಸಾಲ್ಟ್ ಮಾಡಿದ್ದಾರೆ.
ನಾವೊಬ್ಬ ಚೇರ್ಮನ್ ಆಗಿದ್ರು ಕೂಡ ನನ್ನನ್ನು ಕೂಡ ಅಸ್ಪೃಶ್ಯರಾಗಿ ಕಾಣೋದು ನಮ್ಮ ಊರಲ್ಲಿ ಆಗಿರ್ಬೋದು, ನಾವು ಕೆಲಸ ಮಾಡೋ ಜಾಗದಲ್ಲಿರ್ಬೋದು, ಇವತ್ತು ಜೀವಂತವಾಗಿ ಇದೆ ಅಂದ್ರೆ ನಾವ್ ಎಲ್ಲಿ ಬದುಕ್ತಾ ಇದೀವಿ?
ಕ್ರಮ ಕೈಗೊಳ್ಳಬೇಕು. ಕೈಗೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಮಲ್ಪೆ ಚಳುವಳಿ ನಡೆಸಬೇಕಾಗುತ್ತೆ.